Mandya ಜಿಲ್ಲೆಯ ಚಿನಕುರಳಿಯಲ್ಲಿ nikhil kumaraswamy ಭರ್ಜರಿ ಮತಯಾಚನೆ ಮಾಡಿದರು. ಜಿಲ್ಲಾ ಉಸ್ತುವಾರಿ ಸಚಿವ CS Puttaraju ಅವರ ಸ್ವಗ್ರಾಮದಲ್ಲಿ ಮೈತ್ರಿ ಅಭ್ಯರ್ಥಿಗೆ ಬೃಹತ್ ಸೇಬಿನ ಹಾರ ಹಾಕುವ ಮೂಲಕ ಸ್ವಾಗತ ಮಾಡಲಾಯಿತು. ಈ ವೇಳೆ nikhilಗೆ ಸಚಿವ ಪುಟ್ಟರಾಜು ಸಾಥ್ ಕೊಟ್ಟರು.
ಕೋಟಿಯ ಯೋಜನೆಯನ್ನ, ಕಾವೇರಿಯಿಂದ ಕೆರೆ ತುಂಬಿಸೋ ಯೋಜನೆಯನ್ನ ಬಜೆಟ್ ಅಲ್ಲಿ ಮಂಜೂರು ಮಾಡಿಕೊಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನು ಹಾಕ್ಬೇಕು. ಬಹುತೇಕ ನಾವು ಮಧ್ಯಾಹ್ನ 3 ಗಂಟೆಗೆ ಕೆಂಪನಹಳ್ಳಿ ಸರ್ಕಲ್ಗೆ ಬರಬೇಕಾಗಿತ್ತು. ದುದ್ದ ಹೋಬಳಿನಲ್ಲಿ 8 ಗಂಟೆಗೆ, ದುದ್ದ ಹೋಬಳಿನಲ್ಲಿ ಬೆಳಗ್ಗೆ 8 ಗಂಟೆಗೆ ಪ್ರಾರಂಭ ಆದಂತ ಬರೀ ಪಂಚಾಯತ್ ಹೆಡ್ ಕ್ವಾರ್ಟರ್ಗೆ ಹೋಗ್ಲಿಕ್ಕೆ ನನ್ನ ರಾಜಕೀಯ ಇತಿಹಾಸದಲ್ಲಿ ದುದ್ದ ಹೋಬಳಿಯ ಜನಸ್ತೋಮನ ನೋಡ್ಲಿಲ್ಲ. ಇಡೀ ದುದ್ದ ಹೋಬಳಿ ತುದಿಗಾಲಲ್ಲಿ ನಿಂತಿದೆ. ಇವತ್ತು ಅದನ್ನ ಮೀಸು ಅಂತ ನನ್ನ ಮೇಲ್ಕೋಟೆ ಹೋಬಳಿ ಹಾಕ್ಬೇಕು. ಪಕ್ಷದ ಮುಖಂಡರಿಗೆ ನಾನು ಕೈ ಮುಗಿದು ವಿನಂತಿ ಮಾಡ್ತೇನೆ, ಆಶೀರ್ವಾದ ಮಾಡಬೇಕು ಅಂತಕ್ಕಂಥ ಮಾತನ್ನು ಹೇಳಿ 2 ಕೋಟಿಯ ಯೋಜನೆಯನ್ನ, ಕಾವೇರಿಯಿಂದ ಕೆರೆ ತುಂಬಿಸೋ ಯೋಜನೆಯನ್ನ ಬಜೆಟ್ ಅಲ್ಲಿ ಮಂಜೂರು ಮಾಡಿಕೊಟ್ಟಿದ್ದಾರೆ ಅಂತಕ್ಕಂಥ ಮಾತನ್ನು ಹಾಕ್ಬೇಕು. ಬಹುತೇಕ ನಾವು ಮಧ್ಯಾಹ್ನ 3 ಗಂಟೆಗೆ.
ಎಷ್ಟೇ ಬ್ಯುಸಿ ಇದ್ದರೂ, ಏನೇ ಕೆಲಸಗಳಿದ್ರು ಫಸ್ಟ್ ಹೋಗಿ ಎಲ್ಲರೂ ತಪ್ಪದೆ ಮತ ಚಲಾಯಿಸಿ ಒಳ್ಳೆ ಅಭ್ಯರ್ಥಿನ ಆಯ್ಕೆ ಮಾಡಿ.
ನಮ್ಮ ಸರ್ಕಾರ ನಮ್ಮ ಹಕ್ಕು. ಸೊ ಹಾಗಾಗಿ MP elections ಬರ್ತಾ ಇದೆ, ನಾನು ವೋಟ್ ಮಾಡ್ತಾ ಇದ್ದೀನಿ, ನೀವು ಸಹ ವೋಟ್ ಮಾಡಿ ಈ ಒಂದು ಜವಾಬ್ದಾರಿನ ಸರಿಯಾಗಿ ನಿಭಾಯಿಸ್ಕೊಳ್ಳಿ. TV5 ಅಭಿಯಾನದಲ್ಲಿ ನಾನು ಸಹ ಕೈ ಜೋಡಿಸ್ತಾ ಇದ್ದೀನಿ, ನೀವು ಸಹ ಕೈ ಜೋಡಿಸಿ. ಎಲ್ರಿಗೂ ಒಳ್ಳೆಯದಾಗಲಿ.
ಮತ ಚಲಾಯಿಸಿ, ನಮ್ಮ ಮತ ನಮ್ಮ ಹಕ್ಕು. ಇದು TV5 ಕಳಕಳಿ.